ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ಕರ್ನಾಟಕ, ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ಕರ್ನಾಟಕ, ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ಕರ್ನಾಟಕ, ಮಾರ್ಚ್ ಎಂಇಎಸ್ ಸಂಘಟನೆ, ಎಂಇಎಸ್ ಸಂಘಟನೆ, ಎಂಇಎಸ್ ಸಂಘಟನೆ, ಮರಾಠಿಗರ ಪುಂಡಾಟಿಕೆ, ಮರಾಠಿಗರ ಪುಂಡಾಟಿಕೆ, ಎಂಇಎಸ್ ಸಂಘಟನೆಗೆ, ಎಂಇಎಸ್ ಸಂಘಟನೆಗೆ, ಎಂಇಎಸ್ ಸಂಘ.
ಈ ನಾಡಿನ ಕನ್ನಡಿಗರ ಬೇಡಿಕೆಗಳಿಗಾಗಿ ಎಂಇಎಸ್ ನಿಷೇಧಕ್ಕಾಗಿ ಇಪ್ಪತ್ತ ಎರಡನೇ ತಾರೀಕು ಅಖಂಡ ಕರ್ನಾಟಕ ಬಂದ್. ಈ ಬಂದು ಇಡೀ ನಾಡಿಗೆ ಶಕ್ತಿ ಕೊಡ್ತಕ್ಕಂಥ ಬಂದ್, ಕನ್ನಡಿಗರಿಗೆ ಶಕ್ತಿ ಕೊಡ್ತಕ್ಕಂಥ ಬಂದ್, ಕನ್ನಡಿಗರ ಶಕ್ತಿ ಪ್ರದರ್ಶನಕ್ಕೆ ಬಂದ್. ಬರೀ ಒಂದು ಬೇಡಿಕೆ ಅಲ್ಲ, ಇಡೀ ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕವನ್ನ ಸಂಪೂರ್ಣ ಕಡೆಗಾಣಿಸಿದ್ದಾರೆ. ಕರ್ನಾಟಕ ಏಕೀಕರಣ ಆದ ಮೇಲೆ ಉತ್ತರ ಕರ್ನಾಟಕ ಕಡೆಗಾಣಿಸಿದ್ದಾರೆ, ಹೈದರಾಬಾದ್ ಕರ್ನಾಟಕ ಕಡೆಗಾಣಿಸಿದ್ದಾರೆ. ಇದು ಬಹಳ ಗಂಭೀರವಾದಂಥ ಪರಿಸ್ಥಿತಿ. ಇದಕ್ಕಾಗಿ ಇಪ್ಪತ್ತೆರಡನೇ ತಾರೀಕು ಅಖಂಡ ಕರ್ನಾಟಕ ಬಂದ್. ಹಿಂದಿ ಬೇಡವೇ ಬೇಡ, ಪರಭಾಷೆಯವರು ಕರ್ನಾಟಕಕ್ಕೆ ವಲಸೆ ನಿಲ್ಲಲೇಬೇಕು, ಕನ್ನಡಿಗರಿಗೆ ಉದ್ಯೋಗ ಆಗಲೇಬೇಕು, ಕಾವೇರಿ ಬೆಳವಣಿಗೆ ಆಗಲೇಬೇಕು, ಗಡಿನಾಡು ಅಭಿವೃದ್ಧಿ ಆಗಲೇಬೇಕು, ಮೇಕೆದಾಟು ಆಗಲೇಬೇಕು. ಕೇಂದ್ರ ಸರ್ಕಾರ ಕರ್ನಾಟಕವನ್ನ ಮಲತಾಯಿ ಧೋರಣೆಯಲ್ಲಿ ನೋಡ್ತಾ ಇದ್ದಾರೆ. ನಮಗೆ ಹಣ ಕೊಡ್ಲಿಲ್ಲ, ರಾಷ್ಟ್ರೀಯ ಹೆದ್ದಾರಿಗಳಿಲ್ಲ, ನೀವು ಬಹಳ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಅನೇಕ ಇಡೀ ಕೇಂದ್ರ ಸರ್ಕಾರ ಕರ್ನಾಟಕವನ್ನ ಕಡೆಗಾಣಿಸಿದ್ದಾರೆ, ಮಲತಾಯಿ ಧೋರಣೆಯಲ್ಲಿ ನೋಡ್ತಾ ಇದ್ದಾರೆ. ಈ ಬಂದ್ ಕಡಲೆಪುರಿ ತಿನ್ನಕ್ಕಲ್ಲ, ಕನ್ನಡಿಗರಿಗಾಗಿ, ಕನ್ನಡಕ್ಕಾಗಿ, ಕನ್ನಡದ ಶಕ್ತಿಗಾಗಿ. ಇವತ್ತು ಯಾವ ಬ್ಯಾಂಕ್ಗಳಲ್ಲಿ ಕನ್ನಡ ಇದೆ. ಬ್ಯಾಂಕ್ಗಳು ಹಿಂದಿ, ರೈಲ್ವೆ ಹಿಂದಿ, ಹಿಂದಿಯನ್ನ ಏರ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಇವತ್ತು ಇಪ್ಪತ್ತೆರಡನೇ ತಾರೀಕು ನಡೀತಕ್ಕಂಥ ಬಂದ್ ಎಂ ಇ ಎಸ್ ಮಹಾರಾಷ್ಟ್ರ ಏಕೀಕರಣ ಸಮಿತಿ ನಿಷೇಧ ಆಗಲೇಬೇಕು. ಮಹಾರಾಷ್ಟ್ರ ಏಕೀಕರಣ ಸಮಿತಿ ಕರ್ನಾಟಕದಲ್ಲಿ ಬೇಕಾಗಿಲ್ಲ. ಮಹಾರಾಷ್ಟ್ರ ಏಕೀಕರಣ ಸಮಿತಿ ಮಹಾರಾಷ್ಟ್ರಕ್ಕೆ ಹೋಗ್ಲಿ. ಮತ್ತು ಕರ್ನಾಟಕದಲ್ಲಿ ಶಿವಾಜಿ ಪ್ರತಿಮೆಗಳಿದೆ. ನಾವು ಮಹಾರಾಷ್ಟ್ರದಲ್ಲಿ ಒಂದು ಕನ್ನಡ ಮಹನೀಯರ ಪ್ರತಿಮೆ ಒಂದಿಲ್ಲ. ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ಇಡೀ ಮಹಾರಾಷ್ಟ್ರದಲ್ಲಿ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆ ಹಾಕಿ, ಕಿತ್ತೂರು ಚೆನ್ನಮ್ಮನ ಪ್ರತಿಮೆ ಹಾಕಿ, ಬಸವಣ್ಣವ್ರ ಪ್ರತಿಮೆ ಹಾಕಿ, ಬೆಳವಾಡಿ ಮಲ್ಲಮ್ಮ ಈ ತರ ಹಾಕಿ. ಒಂದು ನೀವು ಹಾಕಿಲ್ಲ ಕರ್ನಾಟಕದಲ್ಲಿ ಶಿವಾಜಿ ಪ್ರತಿಮೆಗಳು. ಇಡೀ ಕರ್ನಾಟಕದಲ್ಲಿ ಕನ್ನಡಿಗರ ಪರಿಸ್ಥಿತಿ ಕಣ್ಣೀರಿನ ಕತೆ. ಅದಕ್ಕಾಗಿ ಕರ್ನಾಟಕ ಬಂದ್ ಇಪ್ಪತ್ತೆರಡು, ಕರ್ನಾಟಕ ಬಂದ್ ಇಪ್ಪತ್ತೆರಡು.
ಒಂದಷ್ಟು ಸಂಘಟನೆಗಳು ಇನ್ನೂ ಬೆಂಬಲ ಕೊಟ್ಟಿಲ್ಲ ಹೋರಾಟಕ್ಕೆ.
ಇದು ಏನಾಗಿದೆ ಅಂದ್ರೆ, ಕರ್ನಾಟಕ ಬಂದ್ ಅಂದ್ರೆ ಸಮುದ್ರ ಇದ್ದಂಗೆ. ಈ ಸಮುದ್ರದಲ್ಲಿ ಸ್ವಲ್ಪ ಅಲೆಗಳು ವ್ಯತ್ಯಾಸ ಇರ್ಬೋದು. ಅವರೆಲ್ಲರೂ ಬೆಂಬಲ ಕೊಡಬೇಕು. ಯಾಕಂದ್ರೆ ಕೊಡೋದ್ರಿಂದ ಅವ್ರಿಗೂ ಗೌರವ ಬರುತ್ತೆ, ಶಕ್ತಿ ಬರುತ್ತೆ. ಇಡೀ ರಾಜ್ಯದ ಎಲ್ಲ ಕನ್ನಡಿಗರು ಒಂದೇ ವೇದಿಕೆ, ಒಂದೇ ಧ್ವನಿ, ಒಂದೇ ಕೈ ಎತ್ತುವ ಮೂಲಕ ಕರ್ನಾಟಕ ಬಂದ್ಗೆ ಬೆಂಬಲ ಕೊಡ್ಬೇಕು. ಯಾರು ಏನೇ ಅಪಪ್ರಚಾರ ಮಾಡಿದ್ರು ಇದೇ ನಮ್ಮನೆ ಕೆಲಸ ಅಲ್ಲ, ಕನ್ನಡದ ಕೆಲಸ. ಹೆದರ್ಬೇಡಿ, ಬೆದರ್ಬೇಡಿ. ಇಪ್ಪತ್ತೆರಡು ಬಂದ್ ಸಂಪೂರ್ಣ ಆಗ್ಲೇಬೇಕು. ಇಪ್ಪತ್ತೆರಡು ಬಂದ್ ಬಂದ್ ಬಂದ್.